ಜಿಲ್ಲಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಚಾಮರಾಜನಗರದಲ್ಲಿ ನಿನ್ನೆ ಆಯೋಜಿಸಿದ್ದ ಮಕ್ಕಳ ಹಕ್ಕುಗಳ ರಕ್ಷಣೆ ಹಾಗೂ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮಕ್ಕೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್ ಉದ್ಘಾಟಿಸಿದರು. ಈ ವೇಳೆ ಡಿವೈಎಸ್ಪಿ ಸ್ನೇಹರಾಜ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಬಿ ಮಂಜುಳಾ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾಸ್ತಾವಿಕ ನುಡಿ ಶ್ರೀಮತಿ ಮಂಜುಳಾ ವಿ, ಜಿಲ್ಲಾ ಮಕ್ಕಳ ಕಲ್ಯಾಣಾಧಿಕಾರಿ.
ಬಳಿಕ ಈಶ್ವರ್, ಸಂವಿಧಾನದಡಿ ದೇಶದ ಮಕ್ಕಳಿಗೆ ನೀಡಿರುವ ಹಕ್ಕುಗಳು ಹಾಗೂ ಅವರ ರಕ್ಷಣೆ ಕುರಿತು ಪರಿಣಾಮಕಾರಿಯಾದ ಅರಿವು ಮೂಡಿಸುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಾಮಾಜಿಕ ಪಿಡುಗುಗಳಾದ ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ, ಪೋಕ್ಸೊ ಕಾಯ್ದೆ ಕುರಿತು ಜಾಗೃತಿ ಮೂಡಿಸಲಾಗುವುದು ಎಂದರು.
ಮುಂದೆ ಸಮಾನರು ಸಮಾನರು Article fifteen, there is no discrimination. ಯಾರಾದ್ರೂ ತಾರತಮ್ಯ ಇರಬಾರ್ದು, ಸಮಾನತೆ ಅಂದ್ರೆ ತಪ್ಪು ಮಾಡಿದವರು ಯಾರೇ ಆಗಿರ್ಲಿ ಶಿಕ್ಷೆಗೆ ಗುರಿ ಆಗ್ತಾರೆ.
ಎನ್ ಸ್ನೇಹರಾಜ್, ವಿದ್ಯಾರ್ಥಿಗಳು ಯಾವುದೇ ಅಂಶಗಳಿಗೆ ಒಳಗಾಗದೆ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಸರಿಯಾದ ಶಿಕ್ಷಣ ಹಾಗೂ ಪ್ರತಿಭೆಯ ಮೂಲಕ ಸಮಾಜದಲ್ಲಿ ಗೌರವಯುತ ವ್ಯಕ್ತಿಯಾಗಿ ಬಾಳಬೇಕು ಎಂದರು.
ಏನಾಗ್ತೀರಾ ಅನ್ನೋಂಥದ್ದು ನಿರ್ಧಾರ ಆಗುತ್ತೆ. So please take your life seriously, please take care of your education seriously. ನಿಮ್ಮ ಎಜುಕೇಷನ್ ಏನಿದೆ ಅದು ಒಂದೇ ನೀವು ಸಂಪಾದನೆ ಮಾಡೋಂಥ ಆಸ್ತಿ, ಮಿಕ್ಕಿದ್ದೆಲ್ಲ ನಶ್ವರ.
ಬಿ ಮಂಜುಳಾ, ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸುವ ನಿಟ್ಟಿನಲ್ಲಿ ವಿವಿಧ ಇಲಾಖೆಗಳೊಂದಿಗೆ ಸಮನ್ವಯತೆ ಸಾಧಿಸಿ ಜಿಲ್ಲೆಯಾದ್ಯಂತ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು.
ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ನೀವು ನಿಮ್ಮ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ. ಹದಿನೆಂಟು ವರ್ಷ ಈಗ ಹದಿನೆಂಟು ವರ್ಷ ಸರ್ಕಾರ ನಿಗದಿ ಮಾಡಿದೆ ಮದುವೆ ಆಗೋದಕ್ಕೆ ಸೂಕ್ತವಾದ ವಯಸ್ಸು ಹದಿನೆಂಟು ಅಂತ. ಆದರೆ ಮದುವೆ ಒಂದೇ ಜೀವನದ ಗುರಿಯಲ್ಲ, ನಮ್ಮದು ಶಿಕ್ಷಣ ನಮ್ಮ ಹಕ್ಕಾಗಬೇಕು, ಶಿಕ್ಷಣ ನಮ್ಮ ಗುರಿ ಆಗಬೇಕು.